ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ತತ್ಪುರುಷಾಯ ವಿದ್ಮಹೇ ವೀರಭದ್ರಾಯ ಧೀಮಹಿ ತನ್ನೋ ದೇವ ಪ್ರಚೋದಯಾತ್. ಯಾವತ್ತು ಸದ್ಗುರು ಸಿದ್ಧಾರೂಢರ ಮುಂದಿನ ಒಂದು ಚರಿತ್ರೆಯೊಳಗೆ ಬರ್ತಕ್ಕಂಥ ಆಧ್ಯಾತ್ಮಿಕ ಕಥೆ ಯಾವುದು ಅಂತಂದ್ರೆ, ಹುಬ್ಬಳ್ಳಿ ನಗರದೊಳಗೆ ರಮಾನಾಥ ಅಂತಕ್ಕಂಥ ಒಬ್ಬ ಬ್ರಾಹ್ಮಣ ಗೃಹಸ್ಥ ಇದ್ದ. ಆತನ ಹೆಂಡತಿ ಕೃಷ್ಣಾಬಾಯಿ. ಈ ಕೃಷ್ಣಾಬಾಯಿಗೆ ಒಬ್ಬ ಗಂಡು ಮಗ ಹುಟ್ಟಿದ್ದ. ಆ ಟೈಮ್ದೊಳಗೆ ಆತನ ಉಪನಯನ ಕಾರ್ಯಕ್ರಮಕ್ಕೆ ಸದ್ಗುರು ಸಿದ್ಧಾರೂಢರನ್ನು ಮನೆಗೆ ಕರ್ಕೊಂಡು ಬಂದ ಅವರನ್ನು ಯಥಾ ಪ್ರಕಾರ ಪೂಜಿಸಿ ಅವರಿಗೆ ಪ್ರಸಾದವನ್ನು ಕೊಟ್ಟು ಕಾಣಿಕೆಯನ್ನು ಸಲ್ಲಿಸಿ ಅವರನ್ನು ತೃಪ್ತಿಗೊಳಿಸಿ ನಂತರ ನಮ್ಮ ಮಗನ ಉಪನಯನವನ್ನು ಮಾಡೋಣ ಅಂತೇಳಿ ತಿಳ್ಕೊಂಡ ಆ ಕೃಷ್ಣಾಬಾಯಿ ತನ್ನ ಗಂಡನಾಗಿರ್ತಕ್ಕಂಥ ರಮಾನಾಥನಿಗೆ ಹೇಳ್ತಾಳೆ. ಯಾಕೆ ಹಿಂಗೆ ಕೇಳ್ತಾಳು ಅಂತಂದ್ರೆ, ಹಿಂದೆ ಈ ಕೃಷ್ಣಾಬಾಯಿಗೆ ಎರಡು ಮಕ್ಕಳು ಹುಟ್ಟಿದ್ರೂ ಕೂಡ ಆ ಎರಡು ಮಕ್ಕಳು ಹುಟ್ಟಿದ ಕೂಡಲೇನ ಸತ್ತು ಹೋಗಿರ್ತಾವೆ. ಅದಕ್ಕೆ ಆ ಹೆಣ್ಣು ಮಗಳು ನನ್ನ ಮಕ್ಕಳು ಹೆಂಗೆ ಆದ್ರೆ ಬದುಕ್ತಾವು, ಏನು ಮಾಡಿದ್ರೆ ಬದುಕ್ತಾವು ಅಂತೇಳಿ ತಿಳ್ಕೊಂಡ ಚಿಂತೆ ಮಾಡುವಂಥ ಟೈಮ್ದೊಳಗೆ ಯಾರೋ ಒಬ್ಬರು ಶ್ರೀ ಸದ್ಗುರು ಸಿದ್ಧಾರೂಢರ ಪಾದಕ್ಕೆ ಹೋಗಿ ನೀನು ಬೀಳು, ಪ್ರಾರ್ಥನೆ ಮಾಡು ಅಂದ್ರೆ ಅವರ ಒಂದು ಆಶೀರ್ವಾದದ ಬಲದಿಂದ ನಿನಗೆ ಮಕ್ಕಳು ಬದುಕ್ತಾವು ಅಂತೇಳಿ ತಿಳ್ಕೊಂಡ ಹೇಳಿದ್ದನ್ನು ಕೇಳಿದಂಥ ಆ ಕೃಷ್ಣಾಬಾಯಿ ಏನು ಮಾಡ್ತಾಳು ಅಂತಂದ್ರೆ, ತನ್ನ ಮೂರನೇ ಮಗನನ್ನು ಗರ್ಭ ಧರಿಸಿದಾಗ ಆ ಸಿದ್ಧಾಶ್ರಮಕ್ಕೆ ಹೋಗಿ ಸದ್ಗುರು ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಿ ಹರಕೆಯನ್ನು ಹೊರ್ತಾಳೆ. ಏನಂತೂ ಹರಕೆ ಹೊರ್ತಾಳು ಅಂತಂದ್ರೆ, ಈ ಮೂರನೇ ಮಗ ನನಗೆ ನೀವು ದೀರ್ಘಾಯುಷ್ವಂತನಾಗಿ ಮಾಡಿ ಆಶೀರ್ವಾದ ಮಾಡಿದ್ರೆ ಆತನ ಉಪನಯನ ಕಾಲದೊಳಗೆ ನಿಮ್ಮನ್ನು ಮನೆಗೆ ಕರೆಸಿ ಪಾದಪೂಜೆಯನ್ನು ಮಾಡಿ ನಿಮಗೆ ಸಂತೋಷಗೊಳಿಸ್ತೇನೆ ಅಂತೇಳಿ ತಿಳ್ಕೊಂಡ ಅವ್ರಿಗೆ ಹೇಳಿ, ಆ ಸಲುವಾಗಿ ನನ್ನ ಮೇಲೆ ಕೃಪಾ ಮಾಡಿ ನನ್ನ ಒಂದು ಇಚ್ಛೆಯನ್ನು ತಾವು ಪೂರ್ಣ ಮಾಡಬೇಕು ಗುರುದೇವ ಅಂತೇಳಿ ತಿಳ್ಕೊಂಡ ಆ ಸದ್ಗುರು ಸಿದ್ಧಾರೂಢರ ಮುಂದೆ ಆ ಕೃಷ್ಣಾಬಾಯಿ ಹೇಳಿದಾಗ ಆತಳ ಒಂದು ಕೋರಿಕೆಯನ್ನು ಕೇಳಿದಂಥ ಸದ್ಗುರುನಾಥ ಅವರಿಗೆ ಕೃಪಾಶೀರ್ವಾದವನ್ನು ಕೊಡ್ತಾನೆ. ಆವಾಗ ಅದರಿಂದ ಅತಿ ಆನಂದವನ್ನು ಹೊಂದಿದಂಥ ಆ ಹೆಣ್ಣುಮಗಳು ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಿ ಮನೆಗೆ ಹೊರಟ ಬರ್ತಾಳೆ. ಹಿಂಗೆ ಆ ಮೂರನೆಯ ಒಂದು ಗರ್ಭಾವಸ್ಥೆಯಲ್ಲಿದ್ದಂಥ ಮಗುವನ್ನು ಸದ್ಗುರು ಸಿದ್ಧಾರೂಢರ ಕೃಪೆಯಿಂದ ಅವಳು ಸುಖವಾಗಿ ಹಡಿಯುವುದಲ್ಲದ ಆ ಒಂದು ಸದ್ಗುರುವಿನ ಆಶೀರ್ವಾದ ಪೂರ್ವಕವಾಗಿ ಆ ಮಗು ದೀರ್ಘಾಯುಷ್ವಂತನಾಗಿ ಈಗ 9ನೇ ವರ್ಷಕ್ಕೆ ಬಂದಿರ್ತಾನೆ. ಆವಾಗ ಆ ಉಪನಯನ ಮಾಡಬೇಕು ಅಂತೇಳಿ ತಿಳ್ಕೊಂಡ ಅವಳ ಪತಿಯಾಗಿರ್ತಕ್ಕಂಥ ರಮಾನಾಥ ನಿಶ್ಚಯ ಮಾಡಿದಾಗ ಆ ರಮಾನಾಥನಿಗೆ ಈ ಆತನ ಪತ್ನಿಯಾಗಿರ್ತಕ್ಕಂಥ ಕೃಷ್ಣಾಬಾಯಿ ವಿನಂತಿಯನ್ನು ಮಾಡ್ಕೋತಾಳೆ. ನಾನು ಹಿಂಗೆ ಈ ಮಗ ದೀರ್ಘಾಯುಷ್ವಂತನಾಗಿ ಬಾಳಿದ್ರೆ ಸದ್ಗುರು ಸಿದ್ಧಾರೂಢರನ್ನು ಮನೆಗೆ ಕರೆಸಿ ಅವರ ಪಾದಪೂಜೆಯನ್ನು ಮಾಡಿ ಸತ್ಕಾರ ಮಾಡ್ತೀನಿ ಅಂತೇಳಿ ಹರಕೆ ಹೊತ್ಕೊಂಡೇನಿ, ಬೇಡ್ಕೊಂಡೇನಿ. ಅದಕ್ಕೆ ತಾವು ದಯವಿಟ್ಟು ಈ ಉಪನಯನ ಕಾರ್ಯಕ್ರಮಕ್ಕಿಂತ ಪೂರ್ವದೊಳಗೆ ಸದ್ಗುರುನಾಥನನ್ನು ಮನೆಗೆ ಕರೆಸಿಕೊಂಡ ಅವರನ್ನು ಷಡೋಪಚಾರದಿಂದ ಪೂಜಿಸಬೇಕು, ಅವರಿಗೆ ವಸ್ತ್ರ ಕಾಣಿಕೆಗಳನ್ನು ಅರ್ಪಿಸಿ ಅವರಿಗೆ ಭೋಜನ ಮಾಡಿಸಿ ತಿರುಗಿ ಮಠಕ್ಕೆ ಕಳಿಸಿಕೊಡಬೇಕು ಅಂತೇಳಿ ತಿಳ್ಕೊಂಡ ಹೇಳ್ತಾಳೆ. ಅಲ್ಲದ ಈ ಪ್ರಕಾರ ನಾವು ಪೂಜೆ ಮಾಡಿದ್ದಾದ್ರೆ ನಮ್ಮ ಮಗನಿಗೆ ಸರ್ವ ರೀತಿ ಕಲ್ಯಾಣ ಆಕ್ಕತಿ ಅಂತೇಳಿ ತಿಳ್ಕೊಂಡ ಆ ಗಂಡನಿಗೆ ಹೇಳಿದಾಗ ಆ ರಮಾನಾಥ ಈ ಒಂದು ಮಾತನ್ನು ಕೇಳಿದಂಥ ಆತ ಅತಿ ಸಿಟ್ಟಿನಿಂದ ಕ್ಷೋಭೆಗೊಂಡ ಹೇಳ್ತಾನೆ, ನಿನಗೆ ಹರಕೆ ಬೇಡ್ಕೊಳಕ ಇಲ್ಲಿ ಯಾವ ದೇವರು ಸಿಗಲಿಲ್ಲನ ನಿನಗೆ? ನಾವು ಬ್ರಾಹ್ಮಣರದೇವಿ, ಅವ ಶೂದ್ರದಾನ. ಆ ಶೂದ್ರನಿಗೆ ನೀನು ಹರಕೆ ಹೊತ್ತಕಾರ ನಮ್ಮ ಮನೆಯೊಳಗೆ ಕರ್ಕೊಂಡು ಬಂದದ್ದ ಕರೆ, ಆದ್ರೆ ಆ ಬ್ರಾಹ್ಮಣ ಮಂದಿ ಎಲ್ಲ ನಮ್ಮ ಓಣಿಯೊಳಗಿರ್ತಕ್ಕಂಥ ನಮ್ಮ ಕುಲ ಬಾಂಧವರೆಲ್ಲ ನಮ್ಮನ್ನು ನೋಡಿ ನಗತಾರು, ನಮ್ಮನ್ನು ಕುಲದಿಂದ ಹೊರಗಿಡ್ತಾರು. ಅದಕ್ಕೆ ಈ ನಿನ್ನ ಮೂರ್ಖತನನ ಬಿಟ್ಟು ಬಿಡು, ನಾವಿಲ್ಲೇ ದೇವ್ರ ಪೂಜೆ ದಿನ ಮಾಡುವಂಗೆ ಮಾಡೋನು ಅಂತೇಳಿ ತಿಳ್ಕೊಂಡ ಹೇಳಿದಾಗ ಆ ಕೃಷ್ಣಾಬಾಯಿ ಭಾಳ ಆಗ್ರಹ ಮಾಡಿದ್ರೂ ಆಕಿ ಗಂಡ ಆಕಿ ಮಾತು ಕೇಳೋದಿಲ್ಲ. ಆವಾಗ ಕೃಷ್ಣಾಬಾಯಿ ಒಂದು ಏಕಾಂತ ಸ್ಥಳಕ್ಕೆ ಹೋಗಿ ಕಣ್ಣಲ್ಲಿ ನೀರು ತುಂಬಿಕೊಂಡ ಸದ್ಗುರು ಸಿದ್ಧಾರೂಢರನ್ನು ಪ್ರಾರ್ಥನೆಯನ್ನು ಮಾಡ್ತಾಳೆ. ಏನಂತ ಮಾಡ್ತಾಳು ಅಂತಂದ್ರೆ, ಹೇ ಸದ್ಗುರುನಾಥ ಸಿದ್ಧಾರೂಢ, ನೀನು ಪ್ರಾಪ್ತನಾಗಿ ನನ್ನ ಹರಕೆ ತೀರಿಸ್ಕೊಳಪ್ಪ. ನನ್ನ ಪತಿ ನನ್ನ ಮಾತನ್ನು ಕೇಳುವಲ್ಲ, ಅವ ಸಮ್ಮತಿ ಕೊಡುವಲ್ಲ. ಆದ್ದರಿಂದ ಮನೆಗೆ ನಿನ್ನನ್ನು ಕರೆಸಿ ಪೂಜಾ ಮಾಡಲಿಲ್ಲ ಅಂತೇಳಿ ತಿಳ್ಕೊಂಡ ನೀನು ನಮ್ಮ ಮ್ಯಾಲ ಕ್ಷೋಭೆಗೊಳ್ಬೇಡ, ಕೋಪಗೊಳ್ಬೇಡ. ನನ್ನ ಪುತ್ರರನ್ನು ನೀನು ಬದುಕಿಸಿ ಅವನಿಗೆ ಆಶೀರ್ವಾದ ಮಾಡಬೇಕಪ್ಪ ಅಂತೇಳಿ ತಿಳ್ಕೊಂಡ ಆ ಕೃಷ್ಣಬಾಯಿ ಆ ನಿತ್ತ ಜಾಗದಿಂದಲೇ ಸದ್ಗುರು ಸಿದ್ಧಾರೂಢರ ಪಾದಗಳಿಗೆ ನಮಸ್ಕಾರವನ್ನು ಮಾಡ್ತಾಳೆ. ಸದ್ಗುರು ಸಿದ್ಧಾರೂಢರ ಮೂರ್ತಿಯನ್ನು ಸ್ಮರಣೆಯನ್ನು ಮಾಡ್ತಾಳೆ. ಆ ಕೂಡಲೇ ಆ ಒಂದು ಸದ್ಗುರು ಸಿದ್ಧಾರೂಢರು ಮಠದಿಂದಲೇ ಅವಳ ಒಂದು ಕೋರಿಕೆಯನ್ನು ಒಂದು ತಮ್ಮ ದಿವ್ಯ ದೃಷ್ಟಿಯಿಂದ ಪಡೆದುಕೊಂಡಂಥ ಸದ್ಗುರು ಆಕೆಗೆ ಆಶ್ವಾಸನೆಯನ್ನು ಕೊಡ್ತಾರೆ. ಆವಾಗ ಆಕೆ ಸಮಾಧಾನವನ್ನು ಹೊಂದ್ತಾಳೆ. ಹಿಂಗೆ ಈ ಉಪನಯನ ಆ ಕಾರ್ಯ ಆರಂಭ ಆಗೋಕ್ಕಿಂತ ಪೂರ್ವದೊಳಗೆ ಇನ್ನು ರಮಾನಾಥ ದೇವ್ರ ಪೂಜೆ ಮಾಡಬೇಕು ಅಂತೇಳಿ ತಿಳ್ಕೊಂಡ ಪೂಜಾ ಸಾಮಗ್ರಿಗಳನ್ನು ತಗೊಂಡ ದೇವರ ಗೃಹಕ್ಕೆ ಹೊಕ್ಕನ. ಹೋಗಿ ಆ ದೇವರ ಜಗಲಿ ಮ್ಯಾಗ ಅವ ನೋಡಿ ಕೃಷ್ಣಮೂರ್ತಿಯನ್ನು, ರಾಮಮೂರ್ತಿಯನ್ನು, ವೆಂಕಟಾಚಲಪತಿಯ ಮೂರ್ತಿಗಳನ್ನು ನೋಡಿ ಪೂಜೆ ಮಾಡಬೇಕು ಅಂತ ಹೊಕ್ಕನ. ಆದ್ರೆ ಅಲ್ಲಿ ಒಂದು ವಿಚಿತ್ರ ಘಟನಾ ನಡೆದಿರ್ತೈತಿ. ಆತ ಅದನ್ನು ನೋಡಿ ಭ್ರಮೆಗೊಳ್ತಾನೆ. ಹೆಂಗ ಅಂತಂದ್ರೆ, ಅಲ್ಲಿದ್ದಂಥ ಎಲ್ಲ ದೇವರ ಮೂರ್ತಿಗಳು ಕೂಡ ಸಿದ್ಧಾರೂಢರಾಗಿ ಕಾಣಕತ್ತಾರ. ಆವಾಗ ಆ ರಾಮಕೃಷ್ಣ ಏನು ಮಾಡ್ತಾನು ಅಂತಂದ್ರೆ, ಇದು ನನ್ನ ಹೆಂಡತಿದನ ಕೆಲಸ ಇರಬೇಕು, ತನ್ನ ಒಂದು ಮನಸ್ಸಿನ ಇಚ್ಛೆಯನ್ನು, ತನ್ನ ಹರಕೆಯನ್ನು ಪೂರೈಸಿಕೊಳ್ಳುವ ಸಲುವಾಗಿ ಕೃಷ್ಣನ ಮೂರ್ತಿಯನ್ನು ತೆಗೆದ, ಈ ಜಗಲಿ ಮ್ಯಾಗಿದ್ದಂಥ ಇನ್ನುಳಿದ ದೇವರ ಮೂರ್ತಿಗಳನ್ನು ತೆಗೆದ ಆ ಸಿದ್ಧಾರೂಢರ ಮೂರ್ತಿಯನ್ನು ಆಕೆ ಸ್ಥಾಪನೆ ಮಾಡಿರಬೇಕು ಅಂತೇಳಿ ತಿಳ್ಕೊಂಡ ವಿಚಾರ ಮಾಡಿ ಆ ಕೃಷ್ಣಬಾಯಿಯನ್ನು ಗಟ್ಟಿಯಾಗಿ ಕೂಗಿ ಕರಿತಾನೆ. ಆವಾಗ ಆ ಹೆಣ್ಣು ಮಗಳು ಬರ್ತಾಳೆ. ಬಂದಾಗ ಆಕೆಗೆ ಸಿಟ್ಟಿನಿಂದ ಈತ ರಮಾನಾಥ್ ಕೇಳ್ತಾನೆ, ಏ ಭ್ರಷ್ಟ ಹೆಣ್ಮಗಳೇ, ನೀನು ಆ ಜಗಲಿ ಮೇಲಿರ್ತಕ್ಕಂಥ ಸಿದ್ಧ ಮೂರ್ತಿಯನ್ನು, ರಾಮಮೂರ್ತಿಯನ್ನು ತೆಗೆದ ಇಲ್ಲಿ ಆ ಸಿದ್ಧಾರೂಢರ ಮೂರ್ತಿ ಸ್ಥಾಪನೆ ಮಾಡಿ ಏನು ಅಂತೇಳಿ ತಿಳ್ಕೊಂಡ ಆಕೆ ಮ್ಯಾಲ ಸಿಟ್ಟಿಗೆದ್ದಾಗ ಆ ಹೆಣ್ಣು ಮಗಳು ಹೇಳ್ತಾಳು, ಅದು ನನಗೇನು ಗೊತ್ತಿಲ್ಲರಿ ಅಂತೇಳಿ ಯಥಾ ಪ್ರಕಾರ ನುಡಿತಾಳ. ನುಡಿದ ಆ ಒಂದು ಚಮತ್ಕಾರವನ್ನು ನೋಡಿ ಅವಳು ಕೂಡ ಆಶ್ಚರ್ಯ ಪಡ್ತಾಳೆ. ಇಲ್ಲೇ ಆ ಕೃಷ್ಣಮೂರ್ತಿಯ ಬದಲಾಗಿ ರಾಮಮೂರ್ತಿಯ ಬದಲಾಗಿ ಇಲ್ಲೇ ಸದ್ಗುರು ಸಿದ್ಧಾರೂಢರ ಮೂರ್ತಿ ಹೆಂಗೆ ಬಂತು ಅಂತೇಳಿ ತಿಳ್ಕೊಂಡ ಆ ಇಬ್ಬರು ದಂಪತಿಗಳು ಆಶ್ಚರ್ಯಚಕಿತರಾಕ್ಕಾರ. ಆವಾಗ ಆ ಹೆಣ್ಣುಮಗಳು ಸತ್ಯವಾಗಿಯೂ ಸದ್ಗುರುನಾಥ ಇಲ್ಲೇ ಪ್ರಾಪ್ತ ಆಗ್ಯಾನು ಅಂತೇಳಿ ಅವಳು ಅತಿ ಸಂತೋಷವನ್ನು ಪಡ್ತಾಳೆ. ಅಲ್ಲದ ಆ ರಮಾನಾಥ ಆ ಸಂಪುಟವನ್ನು ತೆಗೆದು ಕೂಡ ನೋಡ್ತಾನೆ. ಅದರೊಳಗಿದ್ದಂಥ ಗಣಪತಿ ಮೂರ್ತಿ, ವಿಠಲ ಮೂರ್ತಿ, ಸಾಲಿಗ್ರಾಮ ಎಲ್ಲವೂ ಕೂಡ ಆತನ ಕಣ್ಣಿಗೆ ಸಿದ್ಧಾರೂಢರಾಗಿನ ಕಾಣಕತ್ತರು. ಇದನ್ನು ನೋಡಿದಂಥ ರಮಾನಾಥ ಅತಿ ಆಶ್ಚರ್ಯಚಕಿತನಾಗಿ, ಇದು ನಿಜವಾಗಿಯೂ ಆ ಪರಮಾತ್ಮನ ಒಂದು ಮಾಯೆ ಅದ, ಇದು ಆ ಪರಮಾತ್ಮನ ಲೀಲೆ ಅದ, ಸಿದ್ಧಾರೂಢರು ಸತ್ಯವಾಗಿ ಅವತಾರ ಪುರುಷರದಾರು, ಇದರೊಳಗೆ ಏನೇನೋ ಸಂಶಯ ಇಲ್ಲ ಅಂತೇಳಿ ತಿಳ್ಕೊಂಡ, ಏ ಹೆಂಡತಿ, ನಾನು ವ್ಯರ್ಥವಾಗಿ ಸುಮ್ಮನೆ ನಿನ್ನ ಮ್ಯಾಲ ಸಿಟ್ಟಿಗೆದ್ನಿ, ನೀನು ಸಿದ್ಧಾರೂಢರ ಒಂದು ಮಹಿಮೆಯನ್ನು ತಿಳ್ಕೊಂಡು ಮತ್ತು ಅವರಿಂದ ನೀನು ಧನ್ಯಳಾಗಿ, ಅದಕ್ಕೆ ಆ ಸದ್ಗುರುನಾಥನನ್ನು ನಾವು ಈಗಲೇ ಕರೆದುಕೊಂಡು ಬಂದ ನಿನ್ನ ಇಚ್ಛೆ ಹೆಂಗಿತ್ತೋ ಹಂಗೆ ಪೂಜೆ ಮಾಡೋಣ ಅಂತೇಳಿ ತಿಳ್ಕೊಂಡು ಹೇಳಿ ತನ್ನ ನೆರೆಹೊರೆಯ ಬ್ರಾಹ್ಮಣ ಮಿತ್ರರನ್ನು ಕರೆದುಕೊಂಡ ಆ ಸಿದ್ಧಾಶ್ರಮಕ್ಕೆ ಹೋಗಿ ಸದ್ಗುರುನಾಥನಲ್ಲಿ ವಿನಂತಿಯನ್ನು ಮಾಡಿಕೊಂಡ ಪಶ್ಚಾತ್ತಾಪವನ್ನು ಪಟ್ಟ ಅವರನ್ನು ಮನೆಗೆ ಕರೆದುಕೊಂಡ ಬರ್ತಾನೆ. ಕರೆದುಕೊಂಡು ಬಂದ ಅವರನ್ನು ಯಥಾ ಪ್ರಕಾರ ನೆರೆದಿರತಕ್ಕಂಥ ಸರ್ವ ಬ್ರಾಹ್ಮಣರು ಏನು ಮಾಡ್ತಾರೋ ಅವರ ಪಾದಪೂಜೆಯನ್ನು ಮಾಡಿ ಆ ಸದ್ಗುರುನಾಥ ಸಿದ್ಧಾರೂಢರಿಗೆ ಶರಣ ಹೊಕ್ಕಾರ. ಹಿಂಗೆ ನಾವೆಲ್ಲ ಸದ್ಭಾವದಿಂದ ಆತನ ಚರಣ ಕಮಲಗಳನ್ನು ಹಿಡಿದ ಪ್ರೇಮದಿಂದ ಆತನನ್ನು ಪೂಜಿಸಿದ್ದಾದ್ರೆ ನಾವು ಈ ಲೋಕದೊಳಗೆ ಧನ್ಯರಕ್ಕೇವಿ. ಈ ಪ್ರಕಾರ ಅವತ್ತ ರಮಾನಾಥ ಸಿದ್ಧಾಶ್ರಮಕ್ಕೆ ಹೋಗಿ ಸದ್ಗುರುನಾಥನನ್ನು ಕರೆದುಕೊಂಡು ಬಂದ ಅವರಿಗೆ ಸಲ್ಲತಕ್ಕಂಥ ಮಾನಮನ್ನಣೆಯನ್ನು ಸಲ್ಲಿಸಿ ಅವರಿಗೆ ಪ್ರಸಾದವನ್ನು ಕೊಟ್ಟ ಅವರಿಗೆ ಭೋಜನವನ್ನು ಮಾಡಿಸಿ ಅವರನ್ನು ತೃಪ್ತಿಪಡಿಸಿ ಅವರಿಗೆ ದಕ್ಷಿಣಾದಿ ಕಾಣಿಕೆಗಳನ್ನು ಕೊಟ್ಟ ಪುನಃ ಅವರನ್ನು ಸಿದ್ಧಾಶ್ರಮಕ್ಕೆ ಕಳುಹಿಸಿ ಬಂದ ತಮ್ಮ ಕಾರ್ಯಕ್ರಮವಾಗಿರ್ತಕ್ಕಂಥ ಉಪನಯನದ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾರೆ. ಹಿಂಗೆ ಈ ಒಂದು ಸಿದ್ಧಾರೂಢರ ಚರಿತ್ರೆಯೊಳಗೆ ಈ ಒಂದು ಕತೆ ಬರ್ತೈತಿ. ಆದ್ರೆ ಈ ಒಂದು ಕಥೆಯ ಲಕ್ಷ್ಯಾರ್ಥ ಏನಪ್ಪ ಅಂತಂದ್ರೆ, ಇಲ್ಲಿ ರಮಾನಾಥ ಅಂತಕ್ಕಂಥ ವ್ಯಕ್ತಿ ಕರ್ಮೋಪಾಸಕ, ಕರ್ಮಠ ಅಂದ್ರೆ ಇವ ಕರ್ಮೋಪಾಸನೆಯನ್ನು ಮಾಡ್ತಕ್ಕಂಥ ಒಬ್ಬ ಜೀವ. ಆದ್ರೆ ಅವನ ಪತ್ನಿ ಮಾತ್ರ ಸದ್ಬುದ್ಧಿ, ಅಂದ್ರೆ ಅವಳು ಜ್ಞಾನದ ಕಡೆಗೆ ಒಲವಿದ್ದಂಥ ಹೆಣ್ಣುಮಗಳು. ಆ ಹೆಣ್ಣುಮಗಳು ಜ್ಞಾನೋಪಾಸನೆಯನ್ನು ಮಾಡುವಂಥವಳು. ಹೀಗಾಗಿ ಆ ಮುಂದೆ ಮೊದಲಿಗೆ ಆ ಎರಡು ಮಕ್ಕಳು ಏನು ಅವಳು ಹಡೆದಿದ್ಲು, ಅವು ಆ ಒಂದು ಸದ್ಬುದ್ಧಿಯಿಂದ ಜನನವಾಗಿದ್ದರೂ ಕೂಡ ಅವುಗಳಿಗೆ ಗುರುಕೃಪೆ ಆಗದನ ಇದ್ದದ್ದಕ್ಕೆ ಆ ಒಂದು ಕರ್ಮ ಅಂತಕ್ಕಂಥ ರೋಗ ಹತ್ಯೆ ಸತ್ಯವಾದವು. ಅದಕ್ಕೆ ಮೂರನೇದಾಗಿ ಬೋಧಪುತ್ರನನ್ನು ಅಂದ್ರೆ ಜ್ಞಾನಪುತ್ರನನ್ನು ಹಡಿಯೋ ಸಲುವಾಗಿ ಸದ್ಗುರುವಿನ ಹತ್ರವಾದ್ಲು. ಆ ಒಂದು ಸದ್ಗುರುರಾಯನ ಕೃಪೆಯಿಂದ ಈ ಬೋಧಪುತ್ರ ಅಂತಕ್ಕಂಥ ಮೂರನೆಯ ಮಗ ಬದುಕಿದ. ಆವಾಗ ಸದ್ಗುರುಗಳನ್ನು ಅಂತರಂಗದೊಳಗೆ, ಅಂತರಂಗ ಅಂತಕ್ಕಂಥ ಮನೆಯೊಳಗೆ ಕರೆದುಕೊಂಡು ಬರಬೇಕಂತೇಳಿ ತಿಳ್ಕೊಂಡ ಆ ಯಾವ ಕರ್ಮೋಪಾಸನೆಗೆ ನಂಬಿದಂಥ ಆ ಜೀವನಿಗೆ ಹೇಳಿದಾಗ ಅವ ಏನು ಹೇಳಿದ ಅಂತಂದ್ರೆ, ಈ ಒಂದು ಸಿದ್ಧಾರೂಢರು ನಿವೃತ್ತಿಪರ ಸದ್ಗುರು, ಅವ ನಮಗೆ ಬೇರೆ ಜಾತಿಯವದನು, ಅದಕ್ಕೆ ಅವನು ನಾವು ಮನೆಗೆ ಒಳಗೆ ಕರ್ಕೊಂಡು ಬಂದ್ರೆ ಅಂದ್ರೆ ಅಂತರಂಗದೊಳಗೆ ಜ್ಞಾನವನ್ನು ನಾವು ಸ್ಥಾಪನೆ ಮಾಡಿದ್ರೆ ನಮ್ಮ ಧರ್ಮ ಮುಳುಗ್ತತಿ ಅಂಥೇಳಿ ಗಲಿಬಿಲಿ ಮಾಡೋಕೆ ಪ್ರಾರಂಭ ಮಾಡ್ತಾನೆ. ಆದ್ರೆ ತಿರಸ್ಕಾರ ಬುದ್ಧಿಯಿಂದರ ಆಗಲಿ ನಿಷ್ಠಾ ಬುದ್ಧಿಯಿಂದರ ಆಗಲಿ ಆತನ ಒಂದು ವೃತ್ತಿ ತದಾಕಾರವಾಗಿ ಮನಸ್ಸಿನೊಳಗೆ ಆ ಗುರುಮೂರ್ತಿ ಸಿದ್ಧಾರೂಢರನ್ನು ಕಾಣುವಂಥವ ಆದ. ಹೀಗಾಗಿ ಆ ಒಂದು ತಿರಸ್ಕಾರ ಬುದ್ಧಿ ಅಂತಕ್ಕಂಥ ವೃತ್ತಿನ ಆತನನ್ನು ಸದ್ಗುರುವಿನ ಪಾದದ ಕಡೆಗೆ ತಿರುಗಿಸ್ತತಿ. ಅದಕ್ಕೆ ರಾಗ ಬುದ್ಧಿಯಿಂದರಾಗಲಿ ದ್ವೇಷ ಬುದ್ಧಿಯಿಂದರಾಗಲಿ ಸದ್ಗುರು ಚಿಂತನವಾದ ಮಾತ್ರದಿಂದ ವೃತ್ತಿ ತದಾಕಾರವಾಗಿ ಅದರಲ್ಲಿ ಭಕ್ತಿ ಅಂತಕ್ಕಂಥ ಪ್ರೇಮ ಉತ್ಪನ್ನ ಆಕ್ಕತಿ. ಯಾವಾಗ ನಮ್ಮಲ್ಲಿ ಭಕ್ತಿ ಅಂತಕ್ಕಂಥ ಪ್ರೇಮ ಉತ್ಪನ್ನ ಆಕ್ಕತೋ ಆವಾಗ ಆ ಸದ್ಗುರು ನಮ್ಮನ್ನು ಕರೆದು ನಮ್ಮ ಅಂತರಂಗದೊಳಗೆ ಆತ ಪ್ರತಿಷ್ಠಾಪನೆಗೊಳ್ತಾನು. ಆವಾಗ ಆ ಒಂದು ಸದ್ಗುರುವಿನ ಬೋಧದಿಂದ ನಮಗೆ ಹೃದಯದಲ್ಲಿ ಸ್ಥಿರವಾದಂಥ ಒಂದು ನಿರ್ಮಲ ಚಿತ್ತ ನಿರ್ಮಾಣ ಆಕ್ಕತಿ. ಆಮ್ಯಾಗ ಆ ಇಬ್ಬರು ದಂಪತಿಗಳು ಆ ಸದ್ಗುರುವಿಗೆ ಭಕ್ತಿ ಅಂತಕ್ಕಂಥ ಒಂದು ದಕ್ಷಿಣೆ, ಪ್ರೇಮ ಅಂತಕ್ಕಂಥ ಸುಂದರವಾಗಿರ್ತಕ್ಕಂಥ ಶಲ್ಲೆಯನ್ನು ಆ ಒಂದು ಕರ್ಮಠ ಜೀವ ಅರ್ಪಿಸಿದ ಅಂತ ಹೇಳುವಲ್ಲಿಗೆ ಇವತ್ತಿನ ಈ ಒಂದು ಕಥಾನುಸಾರವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ. ಶ್ರೀ ಮಡಿವಾಳ ಶಿವಯೋಗಿ ಮಹಾರಾಜ್ ಕಿ ಜೈ.